Big boss Kannada season 12ರ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಸೀಸನ್ನ ವಿನ್ನರ್ ಆಗಿ ಗಿಲ್ಲಿ ನಟ ಹೊರಹೊಮ್ಮಿದ್ದರೆ ರಕ್ಷಿತಾ ಶೆಟ್ಟಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಈ ಸೀಸನ್ ಮುಗಿಯುತ್ತಿದ್ದಂತೆ ವೀಕ್ಷಕರಿಗೆ ಕೊಂಚ ಬೇಜಾರಾಗಿರೋದು ನಿಜ. ಅದರಲ್ಲೂ ಈ ಸೀಸನ್ ನಲ್ಲಿ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿಯ ಕ್ಯೂಟ್ ಫೈಟ್ ಗಳನ್ನ ವೀಕ್ಷಕರು ಮಿಸ್ ಮಾಡಿಕೊಳ್ತಿದ್ದಾರೆ. ಇನ್ನು ಹಲವರಿಗೆ ಇವರಿಬ್ಬರ ಬಾಂಡಿಂಗ್ ಇಷ್ಟ ಆಗಿದ್ದು ಹೌದು. ಕೆಲವರು ಇವರಿಬ್ಬರದ್ದು ಪ್ಯೂರ್ ಫ್ರೆಂಡ್ಶಿಪ್ ಅಂತ ಅಂತಿದ್ರೆ, ಇನ್ನು ಹಲವರು ರಕ್ಷಿತಾ ಶೆಟ್ಟಿ ಗಿಲ್ಲಿಯನ್ನ ಲವ್ ಮಾಡ್ತಿದ್ದಾರೆ ಅಂತೆಲ್ಲ ತಮ್ಮ ಅಭಿಪ್ರಾಯವನ್ನ ಹೊರಹಾಕಿದ್ದರು. ಇದರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು, ಇದ್ಯಾವುದು ಗೊತ್ತಿರಲಿಲ್ಲ. ಆದ್ರೆ ಈಗ ಸ್ವತಃ ರಕ್ಷಿತಾ ಶೆಟ್ಟಿಯೇ ಈ ಬಗ್ಗೆ ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ತಮ್ಮ ಮನದಾಳದ ಮಾತುಗಳನ್ನ ಬಿಚ್ಚಿಟ್ಟಿದ್ದಾರೆ. ಎಸ್, ನಿಮ್ಮ ಫ್ರೆಂಡ್ ಗಿಲ್ಲಿ ವಿನ್ ಆಗಿರೋದು ಎಷ್ಟು ಖುಷಿ ಇದೆ ಅಂತ ಕೇಳಿದ್ದಕ್ಕೆ ತುಂಬಾ ಖುಷಿ ಇದೆ. ಎಷ್ಟು ರಿಯಾಲಿಟಿ ಶೋಗಳನ್ನ ಅವರು ಮಾಡಿದ್ದಾರೆ, ಇಲ್ಲಿ ಅವರಿಗೆ ರಿಸಲ್ಟ್ ಸಿಕ್ತು ಎಂದು ರಕ್ಷಿತಾ ಶೆಟ್ಟಿ ಹೇಳಿಕೊಂಡಿದ್ದಾರೆ. ರಘು ಹಾಗೂ ಗಿಲ್ಲಿ ಮೇಲೆ ಯಾಕಷ್ಟು ಪೊಸೆಸಿವ್ ಆಗಿದ್ರಿ ಅಂತ ಕೇಳಿದ್ದಕ್ಕೆ, ಅದು ಪೊಸೆಸಿವ್ ಅಲ್ಲ, ಪ್ರೀತಿ. ನಮ್ಮ ಜನ ಅಂದ ಮೇಲೆ ಪ್ರೀತಿ ಇರುತ್ತೆ ಅಲ್ವಾ? ಪೊಸೆಸಿವ್ನೆಸ್ ಅಂದ್ರೆ ಅವರು ನಮ್ಮ ಫ್ರೆಂಡ್. ಎಲ್ಲರೂ ತಮ್ಮ ತಮ್ಮ ಫ್ರೆಂಡ್ಗೆ ಅಟೆನ್ಷನ್ ಬೇಕು ಅಂತ ಕೇಳಲ್ವಾ? ನನ್ನ ಜೊತೆ ಇರು, ನನ್ನ ಜೊತೆ ಮಾತಾಡು ಅಂತ ಫ್ರೆಂಡ್ಸ್ ಹೇಳಲ್ವಾ? ಅದು ಕಾಮನ್ ಎಂದು ರಕ್ಷಿತಾ ಶೆಟ್ಟಿ ಹೇಳಿಕೊಂಡಿದ್ದಾರೆ. ಇನ್ನು ರಘು, ಗಿಲ್ಲಿ ಹಾಗೂ ನಿಮ್ಮ ಕಾಂಬೋ ವೀಕ್ಷಕರಿಗೆ ಇಷ್ಟ ಆಗಿತ್ತು ಎಂದು ಕೇಳಿದ್ದಕ್ಕೆ, ಹೌದು, ನಿಮಗೆ ನೋಡೋಕೆ ಕಾಮಿಡಿಯಾಗಿ ಇರ್ತಿತ್ತು, ಆದ್ರೆ ನನ್ನ ನೋವು ನನಗೆ ಗೊತ್ತು. ಗಿಲ್ಲಿ ನನಗೆ ತಮಾಷೆಗೆ ಹೊಡೆಯೋದು, ಬೀಳಿಸೋದು ಎಲ್ಲವನ್ನು ಎಡಿಟ್ ಮಾಡಿ ಹಾಕ್ತಾರೆ ಅಂದುಕೊಂಡಿದ್ದೆ. ಆದ್ರೆ ನನ್ನ ಮರ್ಯಾದೆ ಅರ್ಧ ಗಿಲ್ಲಿನೇ ತೆಗೆದಿದ್ದಾರೆ ಎಂದು ಫನ್ನಿಯಾಗಿ ರಕ್ಷಿತಾ ಶೆಟ್ಟಿ ರಿಯಾಕ್ಟ್ ಮಾಡಿದ್ದಾರೆ. ಮತ್ತೆ ಗಿಲ್ಲಿನ ಮೀಟ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ, ಖಂಡಿತವಾಗಿಯೂ ಗಿಲ್ಲಿ is my priority ಎಂದು ರಕ್ಷಿತಾ ಹೇಳಿದ್ದಾರೆ. ಗಿಲ್ಲಿ ತರಹ ಹುಡುಗ ಬೇಕು ಅಂತ ಸುಮಾರು ಸಲ ಹೇಳಿದ್ದೀರಾ, ನಿಜವಾಗ್ಲೂ ನೀವು ಗಿಲ್ಲಿನ ಲವ್ ಮಾಡ್ತಿದ್ದೀರಾ? ಗಿಲ್ಲಿ ಮೇಲೆ ಲವ್ ಆಗಿದ್ಯಾ ಅಂತ ಕೇಳಿದ್ದಕ್ಕೆ ರಕ್ಷಿತಾ ಶೆಟ್ಟಿ ಕೊಟ್ಟಂತಹ ಉತ್ತರ ಹೀಗಿತ್ತು. ನೋಡಿ, ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ನಾನು ಗಿಲ್ಲಿ ಬೇಕು ಅಂತ ಹೇಳಿಲ್ಲ, ಗಿಲ್ಲಿ ಹಾಗೆ ಹುಡುಗ ಬೇಕು ಅಂತ ಹೇಳಿದ್ದೀನಿ. ಗಿಲ್ಲಿ ಹಾಗೆ ಅಂತಂದರೆ lively person, entertaining person, open hearted ವ್ಯಕ್ತಿ ಅಂತ ಹೇಳಿದ್ದು. ಯಾಕೆಂದ್ರೆ ನನ್ನ ಮತ್ತು ಗಿಲ್ಲಿಯಲ್ಲಿ ಒಂದೇ ತರಹದ ಗುಣಗಳಿವೆ. ಗಿಲ್ಲಿ ತರ ಹುಡುಗ ಬೇಕು ಅಂತ ಹೇಳಿದ್ದೆ, ಆದ್ರೆ ಗಿಲ್ಲಿ ಬೇಕು ಅಂತ ಹೇಳಿಲ್ಲ. ಅದರಲ್ಲೇನು ತಪ್ಪಿದೆ ಅಂತ ರಕ್ಷಿತಾ ಶೆಟ್ಟಿ ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಗಿಲ್ಲಿ ಹಾಗೂ ನೀವು ಫ್ಯೂಚರ್ ಅಲ್ಲಿ ಮದುವೆ ಆಗ್ತೀರಾ ಅಂತ ಕೇಳಿದ್ದಕ್ಕೆ, ಇಲ್ಲ, ಫ್ರೆಂಡ್ ಯಾವತ್ತಿದ್ರು ಫ್ರೆಂಡೇ. ಆ ದೃಷ್ಟಿಯಲ್ಲಿ ನಾನು ಗಿಲ್ಲಿನ ನೋಡೇ ಇಲ್ಲ. ಗಿಲ್ಲಿ ಹಾಗೂ ನಾನು ಯಾವತ್ತಿದ್ರು ಫ್ರೆಂಡ್ಸ್ ಅಷ್ಟೇ. ಇನ್ನು ಫ್ಯೂಚರ್ ಅಲ್ಲಿ ಗಿಲ್ಲಿ ಜೊತೆ ಒಂದು ವೇಳೆ ಸಿನಿಮಾ ಮಾಡುವಂತ ಆಫರ್ ಸಿಕ್ಕರೆ ನಾನು ಖಂಡಿತವಾಗಿಯೂ ಮಾಡ್ತೀನಿ ಅಂತ ರಕ್ಷಿತಾ ಶೆಟ್ಟಿ ಹೇಳಿಕೊಂಡಿದ್ದಾರೆ. ಇನ್ನು ನಾಮಿನೇಷನ್ ನಲ್ಲಿ ರಾಶಿಕಾ ಶೆಟ್ಟಿಗೆ ಕೊಟ್ಟಂತಹ ಕಾರಣ ಸರಿ ಅನಿಸ್ತಾ ಅಂತ ಕೇಳಿದ್ದಕ್ಕೆ, ಅದೇ ನನಗೆ ಗೊತ್ತಿಲ್ಲ, ನನಗೆ ನಾನು ಸರಿ ಅನಿಸಿದ್ರೆ ಕೊಡ್ತೀನಿ ಅಷ್ಟೇ, ನಮಗೆ ಯಾರ ಮೇಲೂ ಕೋಪ ಇಲ್ಲ. ಹೌದು, ಕೆಲವೊಂದ್ಸಲ ಮುಖ ನೋಡೋದಕ್ಕೂ ಒಬ್ಬರಿಗೊಬ್ಬರು ಇಷ್ಟ ಪಡಲ್ಲ, ಆ ರೇಂಜಿಗೆ ಜಗಳ ಆಡ್ತೀವಿ. ಆದ್ರೆ ಒಂದೇ ತಟ್ಟೆಯಲ್ಲಿ ನಾವು ಊಟ ಮಾಡ್ತೀವಿ. ಬಿಗ್ ಬಾಸ್ ಮನೆನೇ ಹಾಗೆ ಇತ್ತು. ಎಷ್ಟೇ ಜಗಳವಾಡಿದ್ರು ನಾವು ಚೆನ್ನಾಗಿರ್ತಿದ್ವಿ. ಮನೆಯಿಂದ ಆಚೆ ಬಂದಾಗಲೂ ಯಾರ ಮನಸ್ಸಲ್ಲೂ ಏನು ಬೇಜಾರಿರಲಿಲ್ಲ ಎಂದು ರಕ್ಷಿತಾ ಶೆಟ್ಟಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.